ವ್ಯವಹಾರ ಏನೇ ಇದ್ರೂ ಬೇಗ ವ್ಯವಹಾರ.
ಭೂಮಿ ವ್ಯವಹಾರ ಏನೇ ಇದ್ರು.
ವ್ಯವಹಾರ ಇದ್ರೂ ಬೇಗ.
ಎಲ್ಲ ರೀತಿಯಿಂದನೂ ಒಳ್ಳೇದಾಗುತ್ತೆ.
ಹೌದು.
ಏನು ಜಾಬು, ಏನಾದರೂ ಫ್ಯಾಮಿಲಿ ಎಲ್ಲವೂ ಒಳ್ಳೇದಾಗುತ್ತೆ ಇಲ್ಲಿ ಬಂದರೆ.
ಸಾಮಾನ್ಯವಾಗಿ ಕೆಲವರು ಗ್ರಹ ದೋಷಗಳಿದ್ರೆ ಅವ್ರಿಗೆ ಇಲ್ಲಿ ದಾನ ಮಾಡೋಕ್ಕೆ ಹೇಳ್ತಾರೆ. ನರಸಿಂಹಸ್ವಾಮಿಗೆ ಅವರೇ ಅವರು ಬರ್ತಾರೆ.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ನಾವಿವತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ಕೂಡ ನದಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಆ ದೇವಸ್ಥಾನದಲ್ಲಿ ಏನೇನು ವಿಶೇಷತೆ, ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನ ನಿಮಗೆ ಆ ದೇವಸ್ಥಾನ ಹತ್ರನೇ ಹೋಗಿ ಹೇಳ್ತೀನಿ. ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ.
ಈ ದೇವಸ್ಥಾನ ನದಿಯ ದಂಡೆ ಮೇಲೆ ಇರುವಂತಹ ದೇವಸ್ಥಾನ. ಅದಕ್ಕೋಸ್ಕರ ನದಿ ನರಸಿಂಹ ದೇವಸ್ಥಾನ ಅಂತಲೇ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನವು 1200 ವರ್ಷದ ಪುರಾತನವುಳ್ಳ ದೇವಸ್ಥಾನವಾಗಿದೆ. ಇಲ್ಲಿ ಹೂವು ಬಾಡಿ ಹೋಗುವಷ್ಟರಲ್ಲಿ ನಿಮ್ಮ ಕೋರಿಕೆಗಳು ಈಡೇರಿಸುವುದು ಶತಸಿದ್ಧ. ಯಾವ ರೀತಿ ಅಂತಂದರೆ, ಇದು ಲಕ್ಷ್ಮೀ ನರಸಿಂಹ, ನದಿ ನರಸಿಂಹ ಅಂತ ಹೆಸರಲ್ಲೂ ಕೂಡ ಕರೀತಾರೆ. ಇಲ್ಲಿ ನದಿಯ ದಂಡೆಯ ಮೇಲೆ ಇರುವಂತಹ ಈ ನದಿಯ ಹೆಸರು ನಿರ್ಮಲ ನದಿ. ನಿರ್ಮಲ ನದಿಯ ದಂಡೆಯ ಮೇಲೆ ಇರುವಂತಹ ಶ್ರೀ ನದಿ ನರಸಿಂಹ ದೇವಸ್ಥಾನ. ಇಲ್ಲಿ ನೋಡಲು ಸುಂದರ ಪ್ರಕೃತಿಮಯವಾಗಿರುವಂತಹ ದೇವಸ್ಥಾನ ಕೂಡ ಹೌದು. ಇಲ್ಲಿ ಬರುವಂತಹ ಭಕ್ತಾದಿಗಳು ಈಡೇರಿಸಿಕೊಂಡು ಮುಂದೆ ದಾರಿ ತೋರಿಸು ಎಂದು ಬೇಡುತ್ತಿರುವ ಭಕ್ತರನ್ನು ಅರಸುತ್ತಾ ನಿಂತಿರುವ ನರಸಿಂಹಸ್ವಾಮಿ. ಈ ದೇವಸ್ಥಾನದ ನಿರ್ಮಾಣ ಮಾಡಿದವರು ಕೂಡ, ಈ ದೇವಸ್ಥಾನದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದವರು ಕಣ್ವ ಮಹರ್ಷಿಗಳು. 1200 ವರ್ಷದ ಹಿಂದೆ ಕಣ್ವ ಮಹರ್ಷಿಗಳು ಈ ನರಸಿಂಹ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಕಣ್ವ ಮಹರ್ಷಿಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ ಬನ್ನಿ, ಯಾವ ರೀತಿ ವಿಶೇಷವಾಗಿ ಈ ದೇವಸ್ಥಾನ ಇದೆ, ಯಾವ ರೀತಿ ವರ ಕೊಡ್ತಾನೆ ಭಕ್ತಾದಿಗಳಿಗೆ ಅನ್ನೋದನ್ನು ನಿಮಗೆ ಈಗ ಹೇಳ್ತಾ ಹೋಗ್ತೀನಿ. ನೋಡಿ, ಇದು ಒಳಗಡೆ ಇರುವಂಥ ಜಾಗ. ಈ ಮುಂದೆ ತೋರಿಸ್ತೀನಿ. ಕೆಳಗಡೆ ಮೆಟ್ಲುಗಳಿದೆ. ಆ ಮೆಟ್ಟಿಲುಗಳ ಇಳಿದ ತಕ್ಷಣವೇ ನದಿ ಸಿಗುತ್ತೆ. ಈಗ ಅಲ್ಲಿ ಗೇಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ ನೋಡಿ, ತೋರಿಸ್ತೀನಿ. ಗೇಟ್ ಹಾಕಿ ಕ್ಲೋಸ್ ಮಾಡಿದರೆ ಈಗ ನದಿ ಈಗ ಎಲ್ಲ ಬೇಸಿಗೆ ಕಾಲ ಅಲ್ವಾ, ಈಗ ಯಾವುದು ನೀರು ಯಾವುದು ಬಂದಿಲ್ಲ, ಮಳೆ ಬಂದಮೇಲೆ ಬರುತ್ತೆ. ಈ ನದಿಯ ಹೆಸರು ನಿರ್ಮಲ ನದಿ ಅಂತ ಕರಿತಿದ್ರಂತೆ.
ಈಗ ಬನ್ನಿ, ಒಳಗಡೆ ಹೋಗಿ ದೇವರ ದರ್ಶನ ಪಡೆದು ಆ ನಂತರ ಭಕ್ತಾದಿಗಳಲ್ಲಿ ನಮ್ಮ ಮಾತುಕತೆಗಳನ್ನು ಮುಂದುವರಿಸೋಣ. ಹಾಗೆ ಅರ್ಚಕರನ್ನು ಕೂಡ ಕೇಳಿ ನಮ್ಮ ಕಷ್ಟಗಳು ಯಾವ ರೀತಿ ಬಗೆಹರಿಸ್ಬೋದು ಅನ್ನೋದನ್ನು ಅರ್ಚಕರ ಹತ್ರನೂ ಕೂಡ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಕಷ್ಟಗಳು ಯಾವ ರೀತಿ ದೂರ ಆದವು ಅನ್ನೋದನ್ನು ಕೂಡ ಭಕ್ತಾದಿಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ನೋಡಿ, ಈಗ ಇದೇ ನರಸಿಂಹಸ್ವಾಮಿ, ನದಿ ನರಸಿಂಹಸ್ವಾಮಿ. ಇದು ಹಳೇ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಒಳಗಡೆ ತಂಪಾದ ವಾತಾವರಣ ಇದೆ. ಇದು ಮುಜರಾಯಿ ಇಲಾಖೆಯು ಕೂಡ ಸೇರಿದಂತಹ ದೇವಸ್ಥಾನ. ನೋಡಿ, ಇದು ನರಸಿಂಹಸ್ವಾಮಿಯ ಮೂರ್ತಿಗಳು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ನೀವು ನೋಡಿ. ಈಗ ಹಿಂದೆ ಗಣೇಶನ ಮೂರ್ತಿಯು ಕೂಡ ಇದೆ ನೋಡಿ. ಅದೇ ಇಲ್ಲಿ ಬೇಡಿಕೊಂಡು ಬರುವುದಷ್ಟೇ ನಮ್ಮ ನಿಯಮ. ಕೊಡುವ ಅದೃಷ್ಟ ಮತ್ತು ತೆಗೆದುಕೊಳ್ಳುವ ಅದೃಷ್ಟ ನಮ್ಮದಾಗಿರುತ್ತದೆ. ಏನಕ್ಕೆ ಅಂತಂದರೆ ಬೇಡಿ ಬಂದ ಭಕ್ತರನ್ನು ಯಾವತ್ತೂ ಕೈ ಬಿಡದ ನರಸಿಂಹಸ್ವಾಮಿ. ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಇಲ್ಲಿಗೆ ಬನ್ನಿ. ಇದರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ಅಂತ ಹೇಳ್ತಾ ಈ ದೇವಸ್ಥಾನದ ಮಹಿಮೆ ಬಗ್ಗೆ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈಗ ನೆಮ್ಮದಿಯಾಗಿ ಶಾಂತಿಯಾಗಿ ದರ್ಶನ ಮಾಡೋಣ. ನೋಡಿ, ಈಗ ಝೂಮ್ ಹಾಕ್ತೀನಿ, ದರ್ಶನ ಮಾಡ್ಕೊಳ್ಳಿ ಫಸ್ಟು. ಬನ್ನಿ, ಈಗ ಅರ್ಚಕರನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶ್ರೀನಿಧಿ, ಪ್ರಧಾನ ಅರ್ಚಕರು.
ಎಷ್ಟು ವರ್ಷದಿಂದ ನೀವು ಇದು ಮಾಡ್ತಾ ಇದ್ದೀರಿ?
ನಾವು ಇದು ಮಾಡಿದ್ರೆ ನಮ್ಮ ವಂಶ ಪಾರಂಪರ್ಯವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ದೇವಸ್ಥಾನ ಬಂದು 1200 ವರ್ಷ ಆಗಿದೆ ಪ್ರತಿಷ್ಠಾಪನೆ ಆಗಿ. 1200 ವರ್ಷ ಅಂದ್ಬಿಟ್ಟು ಕರ್ನಾಟಕ ಗೆಜೆಟಿಯರ್ನಲ್ಲಿ ರೆಕಾರ್ಡ್ ಆಗಿದೆ. 1500 ವರ್ಷಕ್ಕಿಂತ ಹಳೇದು ಅಂದ್ಬಿಟ್ಟು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಗೆಸ್ ಮಾಡಿದ್ದಾರೆ. ಮೊದಲು ಊರು ಇಲ್ಲೇ ಇತ್ತು. ರಾಜೇಂದ್ರ ಸಿಂಹನಗರಿ ಅಂತ ಊರ ಹೆಸರು, ಅಗ್ರಹಾರ ಅಂತಲೂ ಕರೀತಾ ಇದ್ರು. ಈ ನದಿಗೆ ಡ್ಯಾಮ್ ಇರಲಿಲ್ಲ ಅವಾಗ, ನಿರ್ಮಲಾ ನದಿ ಅಂತ ಹೆಸರಿತ್ತು. ಈ ನದಿನಲ್ಲಿ ಸ್ನಾನ ಮಾಡಿದವ್ರಿಗೆ ಚರ್ಮಕಾರದ ವಾಸಿಯಾಗುತ್ತೆ ಅನ್ನೋ ಪ್ರತೀತಿ ಇತ್ತು. ಪ್ರವಾಹ ಬಂದು ಊರು ಊರೇ ಕೊಚ್ಕೊಂಡೋಯ್ತು. ಅಲ್ಲಿ ಎತ್ತರವಾದ ಮರಳಿತ್ತು. ಮರಳ ಮೇಲೆ ಮರಗಳು ಕಟ್ಕೊಂಡ್ರು. ಅದಕ್ಕೆ ಮರಳ ಊರು ಅಂತ ಹೆಸರು ಬಂತು. ಚಿಕ್ಕದಾಗಿರೋದು ಚಿಕ್ಕ ಮರಳೂರಾಯಿತು, ದೊಡ್ಡದಾಗಿ ದೊಡ್ಡ ಮರಳೂರಾಯಿತು. ಮರಳ ಊರಿಗೆ ಮಳೂರು ಅನ್ನೋ ಪ್ರತೀತಿ ಬಂತು. ಆಮೇಲೆ ಇದು ದಟ್ಟವಾದಂಥ ಕಾಡು. ಕಾಡಲ್ಲಿ ಕೂತ್ಕೊಂಡು ಕಣ್ವ ಮಹರ್ಷಿಗಳು ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿದಾಗ ಲಕ್ಷ್ಮೀನಾರಾಯಣ ಪ್ರತ್ಯಕ್ಷ ಆಗಿ ಏನು ವರ ಬೇಕು ಕೇಳಿ ಅಂದಾಗ, ಈ ಥರ ಜನಗಳಿಗೆಲ್ಲ ನಾನಾ ಥರ ಕಷ್ಟ ಬಂದಿದೆ ಅಂತ ಎಲ್ಲ ದಿಕ್ಕಾಪಾಲ ಹೊರಟೋದ್ರು, ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ, ಅವ್ರಿಗೆ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದನ್ನು ಅನುಗ್ರಹ ಮಾಡಬೇಕು ಅಂದಾಗ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ನನ್ನ ಶಕ್ತಿಯನ್ನು ತುಂಬ್ತೀನಿ, ಯಾರು ಬಂದು ಇಲ್ಲಿ ಸ್ವಾತಿ ನಕ್ಷತ್ರ ದಿವಸ ಬಂದು ಅಭಿಷೇಕ ನೈವೇದ್ಯ ಮಾಡ್ಕೊಂಡು ಹೋಗ್ತಾರೋ ಅವ್ರಿಗೆ ಇಷ್ಟಾರ್ಥಗಳು ನೆರವೇರಲಿ ಅನ್ನೋದನ್ನು ಅನುಗ್ರಹ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿ ತನಕ ಸ್ವಾತಿ ನಕ್ಷತ್ರ ಪೂಜೆ ಇಲ್ಲಿ ವಿಶೇಷ. ನರಸಿಂಹಸ್ವಾಮಿದು ಸ್ವಾತಿ ನಕ್ಷತ್ರ. ಇದು ಒಂದು ಹಿಂದೆ ಅದೇ ಪೂಜೆನ ಇಲ್ಲಿ ಬಂದು ನೆಲೆಸ್ಕೊಂಡಾಗ ಅದನ್ನು ಇವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ತಾತ ಅವರು ಮೈಸೂರು ಮಹಾರಾಜರು ಅವ್ರಿಗೆ ಇಷ್ಟಾರ್ಥಗಳು ನೆರವೇರ್ತು ಅಂದ್ಬಿಟ್ಟು ದೇವಸ್ಥಾನದ ಹಿಂಭಾಗದಲ್ಲಿ 12 ಎಕರೆ ಜಮೀನು, 4 ಎಕರೆ ತೋಟನ ಇನಾಮ ಕೊಟ್ಟರು ದೇವರಿಗೆ. ದೇವಾಲಯ ಧರ್ಮಾಲಯ ಬಂದಂಥ ಭಕ್ತಾದಿಗಳಿಗೆ ಅನ್ನದಾನ ಮಾಡಲಿ ಅಂತ. ಆದರೆ ದೇವರಾಜ ಇಂದಿರಾ ಗಾಂಧಿ ಕಾಲದಲ್ಲಿ ಉಳುವಂತೆ ಭೂಮಿ ಅಂತ ಎಲ್ಲ ಹೊರಟೋಯ್ತು. ಉಳುವಂತೆ ಭೂಮಿ ಅಂತ ಎಲ್ಲ ತಗೊಂಡ್ರು. ಈಗ ಯಾವುದೂ ಇಲ್ಲ. ಭಕ್ತಾದಿಗಳು ಬಂದು ಪೂಜೆ ಸಲ್ಲಿಸ್ಕೊಂಡು ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸ್ಥಳ ಮಹಿಮೆ. ಅವತ್ತೊಂದು ದಿವಸ ಜಮೀನೆಲ್ಲ ಹೊರಟೋಯ್ತು ಅಂತ ಅಂದ್ಬಿಟ್ಟು ನಾವು ಪೂಜೆ ಬಿಟ್ಬಿಟ್ಟಿದ್ದಿದ್ರೆ ದೇವಸ್ಥಾನ ಉಳಿಸ್ಬಿಟ್ಟು ಅವ್ರು ಜಮೀನು ಮಾಡ್ಕೋತಾ ಇದ್ರು ಅಂತ ಜನ ಇದ್ರು. ಈಗ ದೇವಸ್ಥಾನ ನಾವು ಉಳಿಸ್ಕೊಂಡ್ವಿ, ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇದೆ. ಆಮೇಲೆ ದೇವರ ವಂಶ ಪಾರಂಪರ್ಯವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ವಿ. ಯಾವುದೇ ಇದು ಇಲ್ಲದೆ ವರಮಾನ ಇಲ್ಲ ಅಂದ್ರೂ ಕೂಡ ನಾವು ದೇವರ ಪೂಜೆ ಮಾಡ್ಕೊಂಡು ಬಂದು ಭಕ್ತಾದಿಗಳಿಗೆ ಒಳ್ಳೇದಾಗಲಿ ಅನ್ನೋದನ್ನು ಹರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಇದು ಇಷ್ಟಾರ್ಥಗಳು ನೆರವೇರಲಿ ಅನ್ನೋದಕ್ಕೋಸ್ಕರ ದೇವ್ರನ್ನ ಕಣ್ವರ್ಷಿಗಳು ಕೂತ್ಕೊಂಡು ತಪಸ್ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಸ್ಥಳ ಮಹಿಮೆ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಈ ದೇವಸ್ಥಾನಕ್ಕೆ ಯಾವ ರೂಟಲ್ಲಿ ಬರಬೇಕು?
ರೂಟು ಅಂದರೆ ಬೆಂಗಳೂರು ಮೈಸೂರು ಮೇನ್ ರೋಡಲ್ಲಿ ಬಂದರೆ ದೊಡ್ಡಮಳೂರು ಅಂತ ಸಿಗುತ್ತೆ. ಅಲ್ಲಿ ರೈಟ್ ಟರ್ನ್ ತಗೋಬೇಕು. ಅಲ್ಲಿ ರೈಲ್ವೆ ಲೆವೆಲ್ ಕ್ರಾಸಿಂಗ್ ಇದೆ. ಅದರಿಂದ ಮುಂದಕ್ಕೆ ಬಂದರೆ ಇಲ್ಲಿ ಬೋರ್ಡ್ ಹಾಕಿದೆ ನದಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ಅಲ್ಲಿ ರೈಟಿಗೆ ತಗೊಂಡ್ರೆ ಇದು ಸೀದಾ ಬಂದರೆ ದೇವಸ್ಥಾನ ಕಾಣುತ್ತೆ, ಸೀದಾ ಬರ್ಬೋದು.
ಅಷ್ಟು ಗೊತ್ತಾಗಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಮ್ಯಾಪು ಮತ್ತು ಫೋನ್ ನಂಬರ್ ಎರಡು ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ, ಈ ದೇವಸ್ಥಾನಕ್ಕೆ ಯಾವ ಪೂಜೆ ಇರುತ್ತೆ?
ಪ್ರತಿದಿನ ಪೂಜೆ ಇರುತ್ತೆ. ಬೆಳಿಗ್ಗೆ 8ರಿಂದ 12:30, 4ರಿಂದ 6, ಯಾವತ್ತೂ ಮುಚ್ಚೋಂಗಿಲ್ಲ. ಪ್ರತಿದಿನ ಇರುತ್ತೆ, ಪ್ರತಿ ದಿವಸನೂ ಬರ್ಬೋದು.
ಹಬ್ಬ ಅಂತ ಗ್ರ್ಯಾಂಡ್ ಆಗಿ
ಗ್ರ್ಯಾಂಡ್ ಆಗಿರೋದು ನರಸಿಂಹ ಜಯಂತ್ಯೋತ್ಸವ, ಸ್ವಾತಿ ನಕ್ಷತ್ರ ಪ್ರತಿ ತಿಂಗಳು ಬರುತ್ತೆ. ಸ್ವಾತಿ ನಕ್ಷತ್ರ ವರ್ಷಕ್ಕೊಂದ್ಸಲ ಬರುತ್ತೆ ನರಸಿಂಹ ಜಯಂತಿ. ಶ್ರಾವಣ ಮಾಸದಲ್ಲಿ ಪ್ರತಿ ಶ್ರಾವಣ ಶನಿವಾರ ಹೀಗೆಲ್ಲ ವಿಶೇಷ ಪೂಜೆ ನಡೆಯುತ್ತೆ.
ಈಗ ಭಕ್ತಾದಿಗಳು ಬಂದ್ರೆ ಇಲ್ಲಿ ಯಾವ ರೀತಿ ಹರಕೆ ಕಟ್ಕೋಬೇಕು, ಯಾವ ರೀತಿ ಒಳ್ಳೇದಾಗುತ್ತೆ?
ಇಲ್ಲಿ ಹರಕೆ ಇದು ಎಲ್ಲ ದೇವರ ಕೈ ಮುಕ್ಕೊಂಡು ಹೋಗೋರ್ಗೂ ಒಳ್ಳೇದಾಗಿದೆ. ಇದು ದೈವ ಶಕ್ತಿ, ಶಕ್ತಿ ದೇವತೆ ಆದ್ದರಿಂದ ಇಷ್ಟಾರ್ಥಗಳು ನೆರವೇರಲಿ ಅನ್ನೋದಕ್ಕೋಸ್ಕರ ಪ್ರತಿಷ್ಠಾಪನೆ ಮಾಡಿದ್ದಾರೆ ಕಣ್ವ ಋಷಿಗಳು ಅವತ್ತಿನ ಕಾಲದಲ್ಲಿ. ಹಾಗಾಗಿ ಇಲ್ಲಿ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ ಬಾಕಿ ಎಲ್ಲ ಅವರವರ ನಂಬಿಕೆ. ಎಷ್ಟೋ ಜನ ಬರ್ತಾರೆ, ಕಾಯಿ ಕಟ್ತೀನಿ ಅಂತಾರೆ, ಗಂಟೆ ಕಟ್ತೀನಿ, ಕಿರೀಟ ಮಾಡ್ತೀನಿ, ಅಭಯಹಸ್ತ ಮಾಡ್ತೀನಿ, ಆಭರಣ ಮಾಡಿಸ್ತೀನಿ ಎಲ್ಲ ಕೇಳ್ಕೊತಾರೆ. ಅವರವ್ರ ನಂಬಿಕೆ. ದೇವರು ಏನು ಕೇಳಲ್ಲ, ಭಕ್ತಿ ಕೇಳ್ತಾರೆ. ಭಕ್ತಿಯಿಂದ ಪೂಜೆ ಮಾಡ್ಕೊಂಡ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ ಅನ್ನೋದು ಇಲ್ಲಿ ಸ್ಥಳ ಮಹಿಮೆ. ಈಗ ದೇವರೇ ನಮಗೆ ಕೊಡಬೇಕು, ನಾವು ದೇವರಿಗೆ ಏನು ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ಭಕ್ತಿಯಿಂದ ಪೂಜೆ. ಎಲ್ಲ ದೇವಸ್ಥಾನಗಳು ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾರೆ, ಅದು ಬೇಡ, ನಾವು ಹೇಳಂಗಿಲ್ಲ.
ಹೌದು.
ಅಷ್ಟೇ.
ಸರಿ, ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಮಹೇಶ್ ಅಂತ.
ನಿಮ್ದು ಯಾವ್ರವರು?
ನಮ್ಮದು ಚನ್ನಪಟ್ಟಣ ಮಂಜುನಾಥ್ ಬಡಾವಣೆಯಿಂದ ಮಾತಾಡ್ತೀವಿ.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ಒಂದು 7-8 ವರ್ಷದಿಂದ ಬರ್ತಾಯಿದ್ದೀವಿ.
ಏನೇನು ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ನಮ್ಗೆ ಒಳ್ಳೆಯದಾಗಿದೆ ಸುಮಾರು ವರ್ಷದಿಂದ. ನಮಗೆ ಮನೆದಿರ್ಬೋದು, ಜಮೀನ್ದಿರ್ಬೋದು, ಮಕ್ಕಳ ಎಜುಕೇಷನು ಇದೆಲ್ಲದು ಒಳ್ಳೆಯದಾಗಿದೆ.
ಹ್ಞೂ ಹ್ಞೂ
ಅಷ್ಟು ವರ್ಷದಿಂದ ನಮಗೆಲ್ಲ ಆರೋಗ್ಯ ಎಲ್ಲದು ಚೆನ್ನಾಗಾಗಿದೆ.
ಹ್ಞೂ
ಫಾದರ್ದು ಆರೋಗ್ಯ ಇತ್ತು, ಅದು ಒಳ್ಳೆಯದಾಯಿತು. ಮದರ್ದು ಇತ್ತು, ಎಲ್ಲದು ಒಳ್ಳೆಯದಾಗಿದೆ. ಇನ್ನೂ ಇದಾಗ್ತಾಯಿದೆ. ಇನ್ನು ಹೋದ ವರ್ಷ ಹೋದ 15 ದಿವಸದಲ್ಲಿ ಒಂದು ಜಮೀನು ಒಂದು ರಿಜಿಸ್ಟ್ರೇಷನ್ ಆಗಬೇಕಾಗಿತ್ತು.
ಹ್ಞೂ
ಒಂದು 7, 8, 5, 4-5 ವರ್ಷದಿಂದ ಆಗಬೇಕಾಗಿತ್ತು, ಅದು ಆಗಿರಲಿಲ್ಲ. ಈಗ ಒಂದು 15 ದಿವಸದಲ್ಲಿ ಆಯಿತು ಜಮೀನು ಒಂದು 10 ಗುಂಟೆದು. ಅದು ಒಳ್ಳೆಯದಾಗಿತ್ತು. ಅದು ಕೇಳೋಣ ಅಂತ ಬಂದೆ, ಪೂಜೆ ಮಾಡಿಸ್ಕೊಂಡು ಅದು ನೆಕ್ಸ್ಟ್ ಮಾಡಿಸ್ತೀವಿ.
ಹ್ಞೂ ಈಗ ಹಂಗಾರೆ ಬಂದಂಥ ಭಕ್ತಾದಿಗಳೆಲ್ಲ ಒಳ್ಳೇದಂತೂ ಆಗೇ ಆಗುತ್ತೆ.
ಎಲ್ಲರೂ ಮೊದಲೆಲ್ಲ ಬಂದು ತೆಂಗಿನಕಾಯಿ ಎಲ್ಲ ಕಟ್ತಾಯಿದ್ರು.
ಹಾಂ,
ತೆಂಗಿನಕಾಯಿ ಕಟ್ಟಿದ್ರೆ, ಹರಕೆ ಕಟ್ಟಿದ್ರೆ ಒಳ್ಳೇದಾಗ್ತಾಯಿತ್ತು. ಒಂದು ವಾರ 15 ದಿವಸ, 21 ದಿವಸ ಆ ಥರ 7 ಡೇಸ್ ಕಟ್ತಾಯಿದ್ರು. ಒಳ್ಳೇದಾಗ್ತಾಯಿತ್ತು. ನಾವು ಕಟ್ಟಿದ್ದು ನಮ್ಗೆ ಒಳ್ಳೇದಾಗಿದೆ, ಆಗಿದೆ ಗ್ಯಾರಂಟಿ.
ನಿಮ್ಗೆ ಖಂಡಿತ ಒಳ್ಳೇದಾಗಿದೆ ನಿಮಗೆ. ಬಂದವ್ರಿಗೆಲ್ಲ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ಬಂದವ್ರಿಗೆ ಭೂಮಿ ವ್ಯವಹಾರ ಏನೇ ಇದ್ದರೂ ಬೇಗ ಇದಾಗ್ತದೆ.
ಭೂಮಿ ಅವರ ಏನೇ ಇದ್ರು.
ಭೂಮಿ ವ್ಯವಹಾರ ಇದ್ದರೂ ಬೇಗ
ಹಾಂ,
ಲಕ್ಷ್ಮಿ ಐಶ್ವರ್ಯ ಎಲ್ಲ.
ಅಂದರೆ ಈಗ ಚನ್ನಪಟ್ಟಣದಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಅಲ್ಲಿಂದ ಒಂದು 2.5 ಕಿಲೋಮೀಟರ್ ಆಗುತ್ತೆ.
2.5 ಕಿಲೋಮೀಟ್ರ್ ಆಗುತ್ತೆ.
2.
ಸರಿ, ಧನ್ಯವಾದ.
ಇವರು ಬೆಂಗಳೂರಿಂದ ಬಂದಿರುವಂತಹ ಭಕ್ತಾದಿಗಳು. ಬನ್ನಿ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಅವರು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ನೋಡೋಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ, ಶಿವಕುಮಾರ್ ಅಂತೇಳಿ, ಬೆಂಗಳೂರು, ಬೆಂಗಳೂರಲ್ಲಿರೋದು.
ಯಾವ ಊರಿಂದ ಬಂದಿದ್ದೀರಿ? ಹಾಂ, ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತದೆ ಈ ದೇವಸ್ಥಾನಕ್ಕೆ?
ಇಲ್ಲಿ 2010ರಿಂದ ಬರ್ತಾಯಿದ್ದೀವಿ.
2010ರಿಂದ.
2010.
ನಿಮ್ಗೇನು ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ಹಾಂ, ಮುಂಚೆ 2009ರಲ್ಲಿ ಓದ್ ಮುಗೀತು, ಆದಮೇಲೆ ಜಾಬ್ ಇರಲಿಲ್ಲ.
ಹಾಂ. ಹ್ಞೂ
ಸೊ ಇಲ್ಲಿ ಬಂದು ಬೇಡ್ಕೊಂಡ್ವಿ. ಬೇಡ್ಕೊಂಡಾದ್ಮೇಲೆ ಜಾಬ್ ಆಯಿತು.
ಹ್ಞೂ
ಅವಾಗಿಂದ ಪ್ರತಿ ತಿಂಗಳು ಬಂದೇ ಬರ್ತೀವಿ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥ ಜನಗಳು ಇಲ್ಲಿ ಬಂದರೆ ಯಾವ ರೀತಿ ಒಳ್ಳೇದಾಗುತ್ತೆ ಅಂತ?
ಎಲ್ಲ ರೀತಿಯಿಂದನೂ ಒಳ್ಳೆಯದಾಗುತ್ತೆ.
ಹೌದಾ?
ಏನು ಜಾಬು, ಏನಾದರೂ ಫ್ಯಾಮ್ಲಿ ಎಲ್ಲವೂ ಒಳ್ಳೆಯದಾಗುತ್ತೆ ಇಲ್ಲಿ ಬಂದರೆ.
ಹ್ಞೂ ಹ್ಞೂ
ನಂದು ಲೈಫಲ್ಲಿ ಒಂಥರ ಚಮತ್ಕಾರ ಮಾಡಿದ್ದೆ ಅನ್ಬೋದು ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಮೇಲೆ.
ಹ್ಞೂ
ಸೊ ಎಲ್ಲ ಒಳ್ಳೆಯದಾಗುತ್ತೆ.
ಹೌದು, ಧನ್ಯವಾದ.
ಎಲ್ಲ ಭಕ್ತರು ಒಳ್ಳೆಯದಾಗುತ್ತೆ. ನಮಸ್ಕಾರ.
ಈ ದೇವಸ್ಥಾನದಲ್ಲಿ ವಾಹನಗಳಿಗೆ ಪೂಜೆ ಮಾಡಿಸಿದರೆ ಯಾವುದೇ ಕಾರಣಕ್ಕೂ ಯಾವುದೂ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ಡ್ರೈವಿಂಗ್ ಕೂಡ ಮಾಡ್ಬೋದು ಅನ್ನೋ ಇಲ್ಲಿನ ಪ್ರತೀತಿ ಕೂಡ ಇದೆ. ಗಾಡಿ ಆಕ್ಸಿಡೆಂಟೇ ಆಗಲಿ ಅಥವಾ ಗಾಡಿ ತೊಂದರೆ ಆಗಲಿ, ಇದುವರೆಗೂ ಪೂಜೆ ಮಾಡಿಸಿದಂತಹ ಗಾಡಿಗಳು ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ಬರುತ್ತಿದೆ ಎಂಬ ಪ್ರತೀತಿ ಕೂಡ ಈಗಲೂ ಕೂಡ ನಡೀತಾನೆ ಇದೆ.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶ್ರೀನಿವಾಸ್ ಅಂತ.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಸುಮಾರು ಮೊದಲೆಲ್ಲ ಬರ್ತಾಯಿದ್ದೋ, ಮಧ್ಯೆ ಬಿಟ್ಬಿಟ್ಟಿದ್ದೋ.
ಹ್ಞೂ
ಈ ರೀಸೆಂಟಾಗಿ ಒಂದು 4-5 ತಿಂಗಳ ತನಕ ಬರ್ತಾಯಿದ್ವಿ.
ಇಲ್ಲಿ ಬಂದಮೇಲೆ ಏನಾದ್ರು ಒಳ್ಳೇದಾಗಿದೆ ನಿಮಗೆ?
ಹ್ಞೂ, ಒಳ್ಳೇದಾಗಿದೆ.
ಏನು ಒಳ್ಳೇದಾಗಿದೆ ಅಂತ ಕೇಳ್ಬೋದಾ?
ಒಳ್ಳೇದೇನಿಲ್ಲ, ನಮಗೊಂದು ಸ್ವಲ್ಪ ಯಾವ ಆರೋಗ್ಯಗಳ ಸಮಸ್ಯೆ ಇತ್ತು, ಎಲ್ಲ ಪರವಾಗಿಲ್ಲ ಈಗ.
ಹ್ಞೂ ಪರವಾಗಿಲ್ಲ.
ಹಾಂ,
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿ ಬಂದರೆ ಯಾವ ರೀತಿ ಒಳ್ಳೇದಾಗ್ಬೋದು ಅವ್ರಿಗೆ?
ಹೌದು, ವಾರ ವಾರ ಬರಬೇಕು. ಎಲ್ಲ ದೇವರು ಒಂದೇನೆ. ಆದರೆ ನಮ್ಮ ನಮ್ಮ ಭಕ್ತಿಗೋಸ್ಕರ ಅಷ್ಟೇ ಅದು. ಒಬ್ರಿಗೆ ಇಷ್ಟ ಇರ್ತದೆ, ಒಬ್ರಿಗೆ ಇಷ್ಟ ಇರಲ್ಲ. ಬಟ್ ಅವರವರ ಅಭಿರುಚಿ ಅದು. ನಮಗೆ ಪರವಾಗಿಲ್ಲ, ನಮಗೆ ಮನುಷ್ಯ ಶಾಂತಿ ನೆಮ್ಮದಿ ಎಲ್ಲ ಇರ್ತದೆ ಬಂದರೆ. ನಾವು ಪ್ರತಿ ವಾರನೂ ಬರ್ತಾ ಇದ್ದೀವಿ.
ಹರಕೆ ಏನಾದ್ರು ಕಟ್ಕೋಬೇಕು ಇಲ್ಲಿ?
ಹರಕೆ ಏನಿಲ್ಲ, ಇಲ್ಲಿ ಸಾಮಾನ್ಯವಾಗಿ ಕೆಲವರು ಗ್ರಹ ದೋಷಗಳಿದ್ರೆ ಅವ್ರಿಗೆ ಇಲ್ಲಿ ದಾನ ಮಾಡೋಕ್ಕೆ ಹೇಳ್ತಾರೆ. ನರಸಿಂಹಸ್ವಾಮಿಗೆ ಅವರು ಬರ್ತಾರೆ.
ಧನ್ಯವಾದಗಳು.
ನೀವು ಕೂಡ ಬನ್ನಿ, ಈ ದೇವರ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ನಮ್ಮ ಉದ್ದೇಶ ನಿಮ್ಮ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಈ ದೇವರ ದರ್ಶನ ಮಾಡಿಸುವುದು ನಮ್ಮ ಉದ್ದೇಶವಾಗಿದೆ. ದಯವಿಟ್ಟು ವಿಡಿಯೋ ನೋಡಿದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.